ಇಲ್ಲಿ ಇಲ್ಲಿ ಒಂದು ಸಾಲಿ ಐತ್ರಿ. ಇಲ್ಲಿ ಸಾಲಿ ಹುಡುಗರು ಇರ್ತಾರ, ಸಾಲಿ ಹುಡುಗರು ಇರ್ತಾವ.
ಸ್ಕೂಲ್ ಐತೆ, ನಾವು ಕಲ್ತಿದ್ದ ಸ್ಕೂಲ.
ನೀವು ಅಂತ್ರಿ ಇಂಥ ಸಾಲಿ ಅಂತ ಕಲ್ತಿಲ್ಲ, ಎಲ್ಲ ಇಂಗ್ಲೀಷ್ ಮೀಡಿಯಮ್ ಅನಿಸುತ್ತದ ನೋಡ್ರಿ. ಎಲ್ಲ ಮಸ್ತ್ ಐತಿ ಸ್ಕೂಲ್ ಮಾತ್ರ, ಖತರ್ನಾಕ್ ಐತಿ.
ಇಲ್ಲಿ ಹಸಿರಂದ.
ಹಾಂ, ಹಲ್ಸಿದ ಗಿಡ ಐತ್ರಿ ಒಂದ. ಅಲ್ಲೊಂದು ಹುಡುಗಿ ಹೊಂಟೈತಿ, ಏನು ನೋಡಾಕತ್ತೈತಿ ಆನಂದ್. ಹಲೋ ನಮಸ್ಕಾರ, welcome back to my channel. ಇವತ್ತೇನಪ್ಪ ಅಂದ್ರೆ ನಾನು ಬೆಂಗಳೂರಾಗಿದ್ದೀನಿ. ಬೆಂಗಳೂರದಾಗ ಯಾಕದೇವಿ ಅಂತ ಅದೆಲ್ಲ ಮುಂದೆ ಗೊತ್ತಾಗ್ತೈತಿ. ಇಲ್ಲಿ ರೂಮ್ ಹೊಸದ ರೂಮ್ ಮಾಡೀವಿ ನಾವ ಮತ್ತು ಆನಂದ್ ಅವ್ರ. ಆನಂದ್ ಕಾಣತಾನು ಕಾಣತಾನು ಆನಂದ ನಾನು ಎಲ್ಲ ರೂಮ್ ಮಾಡೀವಿ ಎಲ್ಲ. ಇಲ್ಲಿ ಒಬ್ಬ ಅಣ್ಣ ಅದಾನು, ಅವನು ತೋರಿಸ್ಬೇಡ ಅಂತಾರ್ರಿ ಮಕ. ಇಬ್ರು ಅದಾರ ರೂಮ್ನ್ಯಾಗ, ಅವ್ರಂದ್ರಿ ಮಕ ತೋರಿಸ್ಬೇಡ ಅಂತಾರ. ಇರ್ಲಿ, ಅವ್ರ ಮಕ ನೋಡ್ಲಿಕ್ಕೆ ಹೊಟ್ಟದದು. ಇದೊಂದು ಹಾಲ್ ರೂಮ್ ಐತಿದ. ಇಲ್ಲ ಆನಂದ ಅವನು ಡ್ರೆಸ್ ಎಲ್ಲ ಹಾಕ್ಯಾನು, ಲೈಟ್ ಹಾಕಿಲ್ಲ ಇಲ್ಲಿನು. ಇಲ್ಲಿ ಆನಂದ್ ಇರ್ತಾನ ನೋಡ್ರಿ, ಇವ್ ಬ್ಲಾಗ್ದಾಗ ಓಡಾಕ ಓಡಾಡ್ತಾನ ಇವ ಬಾಗತ. ಇಲ್ಲ ಮತ್ತು ಅಡ್ಗೆ ಮನಿ, ಅಡ್ಗೆ ಮನಿ ಲೈಟ್ ಹಚ್ರಿ. ಇದೆಲ್ಲ ಅಡ್ಗೆ ಮನಿ, ಎಲ್ಲ ನೀರಿನ ಟ್ಯಾಂಕಿ ಅದ ಇದು ತೊಗೊಂಬಂದು ಇಟ್ಟೇವಿ. ಮತ್ತು ಏನಂದ್ರೆ ಇದು ಒಂದು ಹಾಲ್ ಐತಿ, ಹಾಲ್ದಾಗೆಲ್ಲ ಸಾಮಾನು ತಂದು ಇಟ್ಟಿರ್ತೀವಿ ನೋಡ್ರಿ. ಇವೆಲ್ಲ ಸಾಮಾನು ಬ್ಯಾಗ್ಗಳ ಅದು ಇದು ಎಲ್ಲ ಬಕೆಟ್ ಐತಿ ಅದಾವು. ಇದೇನೋ ಹೊರಗೆ ಬಂದೈತಿ ಇದು. ಮತ್ತು ಫೋನ್ ಚಾರ್ಜ್ ಹಾಕೋಕ್ಕೆಲ್ಲ ಚಾರ್ಜಿಂಗ್ ಪಾಯಿಂಟ್ ಐತಿ ಅದಾವು. ರೂಮ್ ಅದ ಮಸ್ತ್ ಐತಿ. ಮತ್ತು this is the bathroom. Bathroom ಏನು ಎಲ್ಲರೂ ತೋರ್ಸತ್ತಾರ ರೀ, ಬಾತ್ರೂಮ್ ಏನು ನೋಡ್ಯಾರ ಏನು ಉಪಯೋಗ ಐತಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಈಗ ಆನಂದ ಬ್ಲಾಗ್ನಾಗ ಬಾ ಬಾಯ್ ಮಾಡುವಲ್ಲ, ಮೊದಲು ಭಾಳ ಭಾಳ ಮಾಡ್ತಿರ್ತಾನೆ. ಏ ನೀ ಬ್ಲಾಗ್ ಮಾಡಿ ನಾನು ಮಾತಾಡ್ತೀನಿ ಅಂತಾನೆ, ಒಟ್ಟ ಮಾತಾಡೋದ್ರಿ. ಏನು ಮಾಡ್ತೀಯ? ಇಲ್ಲಿ ನೋಡ್ರಿ, ಮತ್ತ ಕುಬೇರ, ಕುಬೇರ ಅಂತ ಯಾವ ದೇವ್ರದ? ಕುಬೇರ, ಕುಬೇರ ದೇವ್ರಂತ. ಅಲ್ಲೆಲ್ಲ ಹೊರಗಡೆ ತೋರ್ಸೋಣ ಬರ್ರಿ. ಹೊರಗಡೆ ಎಲ್ಲ ಹೊರಗಡೆ ಹೆಂಗೈತ್ರಿ, ಮ್ಯಾಗ ಹಿಂಗೆ ತಗಡಿನ ಸಡ್ಡ ಇದು. ಇಲ್ಲೆಲ್ಲ ನೋಡ್ರಿ ಇಲ್ಲಿ ಇದು ನೀರು ಕಾಯ್ಸತ್ತೇನೆ ಅದ. ಹಾಂ, ಅದನ್ನೆಲ್ಲ ಏನು ತೋರ್ಸೋಣ.
ಹ್ಞೂ
ಇಲ್ಲಿ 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 ಒಂದು ಸಾಲಿ ಐತ್ರಿ.
ಬಾಯ್ ನೋಡೋಣ.
ಇಲ್ಲಿ ಸಾಲಿ ಹುಡುಗರು ಇರ್ತಾರ, ಸಾಲಿ ಹುಡುಗರು ಇರ್ತಾವ.
ಸ್ಕೂಲ್ ಐತೆ, ನಾವು ಕಲ್ತಿದ್ದ ಸ್ಕೂಲ.
ನೀವು ಅಂತ್ರಿ ಇಂಥ ಸಾಲಿ ಅಂತ ಕಲ್ತಿಲ್ಲ, ಎಲ್ಲ ಇಂಗ್ಲೀಷ್ ಮೀಡಿಯಮ್ ಅನಿಸುತ್ತದ ನೋಡ್ರಿ. ಎಲ್ಲ ಮಸ್ತ್ ಐತಿ ಸ್ಕೂಲ್ ಮಾತ್ರ, ಖತರ್ನಾಕ್ ಐತಿ.
ಇಲ್ಲಿ ಹಸಿರಂದ.
ಹಾಂ, ಹಲ್ಸಿದ ಗಿಡ ಐತ್ರಿ ಒಂದ. ಅಲ್ಲೊಂದು ಹುಡುಗಿ ಹೊಂಟೈತಿ, ಏನು ನೋಡಾಕತ್ತೈತಿ ಆನಂದ್ ಫುಲ್ ಖುಷಿ.
Congratulation brother.
ಇರ್ಲಿ, ಈಗ ಏನು ಮಾಡ್ಬೇಕಂದ್ರ ಈಗ ಬಂದೇವಲ್ಲ, ಈಗ ಮನಿ ಈಗ ರೂಮಿಗೆ ಬಂದಾಗಿಂತ್ರ ಏನು ಕೆಲಸನ ಮಾಡಿಲ್ಲ ನಾವು, ಸುಳ್ಳ ಆತ ಮತ್ತ ಅಡ್ಡಾಡಕತ್ತೇವಿ. ನಾವು ಕ್ಯಾಮ್ರಾ ಸೆಟ್ಟಿಂಗ್ ಆದ ಇದ ಎಲ್ಲ ಸೆಟ್ಟಿಂಗ್ ಮಾಡ್ಕೊಡ್ಕೆ ನಮ್ದು ಸೆಟ್ಟಿಂಗ್ ಆಗಿಬಿಟ್ಟೈತಿ. ಈಗ ಹಾಲು ಉಕ್ಕಿಸ್ಬೇಕ್ರಿ. ಕರೆಂಟ್ ಒಲಿ ಐತಿ, ಅದನ್ನ ತೆಗೆದಾರಲ್ಲ, ಆಮೇಲೆ ತೆಗೆದಿಟ್ಟಿರ್ಬೋದು.
ಅಲ್ಲೇ ನೋಡಲ್ಲ ಅಲ್ಲಿ.
ಹಾಂ, ಇಲ್ಲೈತಿ. ಹಾಂ, ಕರೆಂಟ್ ಒಲಿ ಒಂದು ತೊಗೊಂಡಿದ್ವಿ, ಕರೆಂಟ್ ಒಲಿ ಅದನ್ನು ತೆಗೆದಾರು.
ಮತ್ತು
ಇದೆಲ್ಲ ಕುಕ್ಕಿಂಗ್ ಮಾಡೋಕ್ಕೆಲ್ಲ ಅದೇ ಸಾಮಾನು. ನಾಲ್ಕು ಬಿಸ್ಕಿಟ್ ತೊಗೊಂಡೀವಿ ತಿನ್ಬೇಕಂತೇಳಿ, ಚಾದಾಗ ತಿಂತೇವಿ. ಪಾರ್ಲೇಜಿ ಬಿಸ್ಕಿಟ್ ಒಂದು ಕಣ್ಣಾಗ ಕಣ್ಣೈತಿಲ್ಲ ನನಗೆ, ಅದನ್ನೊಂದು ತಿಂತೇವಿ.
ಇದು ಹಿಂಗೆ
ಈಗ ಹಾಲು ಉಕ್ಸು ಕಾರ್ಯಕ್ರಮ. ಈಗ ಈಗ ಹಾಲು ಉಕ್ಸು ಕಾರ್ಯಕ್ರಮ, ಹಾಲು ಉಕ್ಕಿಸ್ತೀವಿ. ಹಾಲು ಉಕ್ಕಿಸಿದ ಆದ್ಮೇಲೆ ಮತ್ತು ಹೊರಗಡೆ ಹೋಗಿ ಎಲ್ಲ ಸಾಮಾನು ತೊಗೊಂಬರ್ಬೇಕ್ರಿ. ಅಕ್ಕಿ ಅದ ಇದ ಹೊಟ್ಟೆ. ಇವತ್ತು ರೊಕ್ಕ ಅಂತ ಹೋಗು ಅನ್ನೋದ ಒಂದು ಎರಡು
ಎರಡು ಸಾವಿರ.
ಎರಡು ಮೂರು ಸಾವಿರ ರೂಪಾಯಿ ಬರೀ ಸಂತಿಗನ ಹೋಗಿ ಬಿಡ್ತಾವ ಅಕ್ಕಿ ಗಿಕ್ಕಿ ತೊಗೊಂಬರೋಟ್ರಲ್ಲಿ. ಹ್ಞೂ, ಇಲ್ಲೊಂದು ಐತಿ ನೋಡ್ರಿ ಅರ್ಧ ಬಿಸ್ಕಿಟ್, ಇಲ್ಲೊಂದು ಬಿಸ್ಕಿಟ್ ಐತಿ. ಇರಲಿ, ಈಗ ಹಾಲು ಉಕ್ಸ್ಕೊಂಬಂದು ಸಿಗ್ತಾನಂತ ಅವ ಇನ್ನೊಬ್ಬ ಮ್ಯಾಲ ಹೋಗ್ಯಾನೋ, ಅವನು ತೋರ್ಸಲ್ಲ ಇವನು ತೋರ್ಸಲ್ಲ. ಇವ್ರು ಫೇಮಸ್ ಆಗೋದು ಇಷ್ಟ ಇಲ್ಲ ಇವ್ರಿಗೆ. ನಾನೊಬ್ನ ಹಾಕ್ತೇನೆ ಬಿಡ್ರಿ, ನಾನೊಬ್ನ ನಾನೊಬ್ನ ಆನಂದ ಇಬ್ರು ಸಾಕು. ಅವ್ನು ಬಂದಾಗ ಸಿಗ್ತೇನೆ ಅಂತ ಹಾಲು ಉಕ್ಸೋದು.
A few moments later.
So ಅಲ್ಲಿ ಆನಂದ ಹಾಲು ಹಾಕತ್ತಾನ, ನಾನು ರೂಮ್ದಾಗ ಅದೀನಿ. ಆನಂದಿಂದ ಒಂದು ಕೆಲಸ ತೋರಿಸ್ತೇನೆ ಒಬ್ರು ನಿಮ್ಗೆ. ಈಗ ಬಂದೇವಿ ರೂಮಿಗೆ, ಎಲ್ಲ ಅವನು ಡ್ರೆಸ್ ಹಾಕೊಂಬಿಟ್ಟಾನೆ. ಇಲ್ಲಿ ಇದ್ರಾಗ ಇಲ್ಲಿ ಎಲ್ಲ ಅವನ ಡ್ರೆಸ್ ಇವು.
ಅದು ನೋವು.
ಇದು ಇದು ಯಾರು?
ಅಲ್ಲ, ಅದು ನೋವು.
ಹ್ಞೂ, ಇದು ಇದು ಟಾ ಇದು ಟಾವಲ್ ಒಂದ ನೋಡ್ರಿ ನಂದು.
ನಂದಿಲ್ಲಿ. ಹಾಂ,
ಅದು ಬಿಟ್ರೆ ಇವೆಲ್ಲ ಅವನು ನನ್ನ.
ವೈಟ್ ಡ್ರೆಸ್ ನನ್ನವ್ರೆ ಇವ.
ಹ್ಞೂ,
ಮುಸಾಸಿ ಕಂಪ್ನಿ ಎಲ್ಲ ಇವ.
ಮುಸಾಜಿ ಕಂಪ್ನಿ ಅಂತ ಅಂದ್ರೆ ಸುಳ್ಳ ಕಂಪ್ನಿ ಹೊಯ.
ಆ ಮುಸಾಸಿ ಪುಣ್ಯಾತ್ಮ.
ಆ್ಯಕ್ಚುಲಿ ಅವ ಕಂಪ್ನಿ ಹೊಯಲ್ರಿ, ಅದೊಂದು ಗ್ಯಾರೇಜ್ ಅಂಗಡಿ ಐತೆ, ಗ್ಯಾರೇಜ್ ಅಂಗಡಿ ಕೆಲಸ ಹೋಗ್ತಾನೆ. ಅದಕ್ಕೆ ಇಲ್ಲಿ ನೋಡ್ರಿ ವೈಟ್ ಕಲರ್ದ
ಅವು ಹೊಲಸಾಗ್ತಾರೆ ಮತ್ತು.
ಇಂಥವು ಕೊಟ್ಟಾರ. ಟೋಪಿ ನೋಡ್ರಿ, ಆ ಥರದ ಟೋಪಿ ಖತರ್ನಾಕ್ ರೀ. ಇವ್ರ ಕಂಪ್ನಿನ ಮಸ್ತ್ ಐತಿ ಎಲ್ಲ. ದಿಂಬು ಗಿಂಬ ಆನಂದನ ಇದ್ದ ಹಾಸಿಗೆ ಅದಾವ ಇಲ್ಲಿ. ನಾವಿಬ್ರು ಈ ರೂಮ್ದಾಗ ಮಕ್ಕೋತೀವಿ, ಅವರಿಬ್ರು ಇಲ್ಲಿ ಹಾಲ್ನಾಗ ಮಕ್ಕೋತಾರಂತ. ಸೊ ಇಲ್ಲಿ ಹಾಲು ಇಟ್ಟಾನ ಬರ್ರಿ ಇಲ್ಲಿ. ಇಲ್ಲಿ ಹಾಲು ಹಾಲು ಇಟ್ಟಾನ ಹುಡುಗ. ಹಾಲು ಉಕ್ಕಿಸ್ಬೇಕು, ಕೆಳಬೇಕು ಇದನ್ನ.
ಆಮೇಲೆ
ಸೊ ಹಾಲು ಇಟ್ಟಾನ ಇಲ್ಲಿ.
ಆ ಉಪ್ಪು ಆಮೇಲೆ.
ಇಲ್ಲೆಲ್ಲ ಚಾವಿ ಗಿವಿ ಅವು ಇಟ್ಟಾರ. ಮತ್ತೇನೋ ಹುಡುಗರು ಏನೋ ಇಟ್ಟರು ಚೀಲಾಗಿಲ್ಲ. ಬಿಸ್ಕೆಟ್ ಎಲ್ಲ ಇದ್ರಾಗ ಇಟ್ಟಾರು. ನೈಫ್ಗಳ ನೈಫ್ಗಳ ಇದು ಕತ್ ಕಟ್ ಮಾಡಾಕ ಇವೆಲ್ಲ. ಇಲ್ಲಿ ಕಪ್ ಈಗ ತೊಗೊಂಬಂದಿರಿ, ಜಸ್ಟ್ ಕಪ್ ಇರಲಿಲ್ಲ. ಕಪ್ ಚಾ ಕುಡಿಯಾಕ ನಾಲ್ಕು ಮಂದಿ ಒಂದು ಇರ್ಲಂತ ತೊಗೊಂಬಂದೀವಿ. ಇದು ಗಾಂಧಿನಿ ಇಡಾಕ್ರಿ ಇದು ಆ್ಯಕ್ಚುಲಿ ಗಾಂಧಿನಿ. ಇವೆಲ್ಲ ನಮ್ಮ ತಾಟ್ಗಳ. ಇದೊಂದು ತಾಟ್ buy one get one free ಅಂತ ತೊಗೊಂಬಂದೇವನ.
ಇದು ಹಾಲು ಉಕ್ಸತ್ತಾರ. ಇದು ಸಿಂಕ ನೀರಿಂದ ಎಲ್ಲ ಹಾಲು ಉಕ್ಸತ್ತಾರ. ನಾನು ಅಡುಗೆ ಮನೆ ನಾ ಒಬ್ಬನೇ ನಿಂತೀನಿ ಹಾಲು ಉಕ್ಕುದು ನೋಡಾಕ. ಇವರೆಲ್ಲ ಹೊರಗೆ ಏನೇನೋ ಮಾತಾಡತ್ತಾರ.
One eternity later.
So ಏನ್ರಿಪ್ಪ ಅಂದ್ರೆ ಎಲ್ಲ ಸಂತಿ ಗಿಂತಿ ಎಲ್ಲ ತೊಗೊಂಬಂದ್ವಿ. ಇದಕ್ಕೆ ಹೋಗಿ ಸಂತೆ ಎಲ್ಲ ತೊಗೊಂಬಂದ್ವಿ. ಅದನ್ನೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಎಲ್ಲರೂ ಕೈಯಾಗ ನಾಲ್ಕು ನಾಲ್ಕು ಬ್ಯಾಗ್ ಇದ್ವು. ಸಂತೆ ಎಲ್ಲ ಭಾಳ ತರೋದಿತ್ತು, ಕಾಯಿಪಲ್ಲೆ ಅಟ್ಟ ತರಲಿಲ್ಲ, ಉಳ್ಕಿದ್ದೆಲ್ಲ ಸಂತೆ ತೊಗೊಂಬಂದ್ವಿ. ಇಲ್ಲಿ ತೋರಿಸ್ತಾನಂತ ನೋಡ್ರಿ ನಿಮ್ಗೆ. ಇದು ಒಂದು ಪರ್ಸಿ ಒರೆಸೋದು ಇದು. ಮತ್ತು ಎಲ್ಲಿ ಸಂತೆ ಭಾಳ ತಂದಿದ್ದು ಏನು ಕಾಣವದು ನೋಡ್ರಿ ಅವು. ಇದೆಲ್ಲ ಇದ್ರಾಗ ಅಕ್ಕಿ ಅದ ಇದೈತಿ, ಅಕ್ಕಿ ಮಸಾಲೆ ಗಿಸಾಲೆ. ಮತ್ತು ಅಂಥದ್ದೇನು ತಂದೇವಿ, ಬಟ್ ಕಾಣ್ತಿಲ್ಲ ಅದು ಯಾಕೋ. ಎಲ್ಲರೂ ಒಂದೊಂದು ಡಬ್ಬಿ ಗಿಬ್ಬಿ ಅವನ್ನ ನಡ್ಕೊಂಬಂದಿದ್ವಿ. ಇಲ್ಲಿ ಐತಿ ಮ್ಯಾಟ, ಇಲ್ಲೊಂದು ಎರಡು ಮ್ಯಾಟ್ ತೊಗೊಂಬಂದೀವಿ. ಹಾಸಿಗೆ ರೆಡಿ ಐತಿ ಮಕ್ಕೊಳಕೀಗ. ಮಕ್ಕೋಬೇಕು, ಟೈಮ್ ಬಾರ ಲೇಟ್ ಆಗೈತಿ, ಹತ್ತು ಗಂಟೆ ಆಗೈತ್ರಿ ಈಗ. ಈಗ ನಾಲ್ಕು ಗಂಟೆ ಅಂತ ಹಂಗೆ ಕೆಲಸ ಮಾಡೇ ಮಾಡತ್ತೀವಿ, ಏನು ಮಾಡತ್ತೀವಿ. ಊಟ ಅಂದ್ರಿ ಇಲ್ಲೇನು ಮಾಡ್ಕೊಳ್ಳಿಲ್ಲ, ಹೊರಗಡೆ ನಾವು ಊಟ ಮಾಡಿ ಬಂದ್ವಿ. ನೋಡೋಣ್ರಿ ಈಗ. ಸೊ I hope ನಿಮಗೆ ಈ ಬ್ಲಾಗ್ ಇಷ್ಟ ಆಗೈತೆ ಅನ್ಕೊಂಡೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಾಮೆಂಟ್ ಮಾಡಿರಿ ಹೆಂಗೆ ಅನ್ಸೈತಂತ. ಮತ್ತು ಮುಂದೆ ಹಂಗೆ ಬ್ಲಾಗ್ ಮಾಡ್ತೇನಂತ. ಸಬ್ಸ್ಕ್ರೈಬ್ ಮಾಡಿರಿ ಚಾನಲ್ಗೆ, ಯಾರು ಹೊಸಬ್ರು ಇದ್ದೀರಿ ಬೆಲ್ ಬಟನ್ ಒಂದು ಹೊಡೆದು ಬಿಡ್ರಿ. ಮತ್ತು ಮುಂದಿನ ಬ್ಲಾಗ್ದಾಗ ಸಿಗೋಣ ಅಂತ. ಅಲ್ಲಿವರೆಗೆ ಸ್ಟೇ ಹ್ಯಾಪಿ.